ಇದರಲ್ಲಿ ಗಾಡಿ ಓಡ್ಸೋದು ಕಲಿಬೋದಂತಮ್ಮ,
ನಮ್ಮಂಥವ್ರಿಗೆ ಹೆಲ್ಪ್ ಆಗುತ್ತೆ ಹಾಗಾದ್ರೆ.
ನಿಮಗೇನೆ ಮಾಡಿರೋದು. ಈ ಬೈಕ್ನ ತಗೊಳ್ಳೋಕ್ಕಿಂತ ಮುಂಚೆ ನಾನು ತುಂಬ ರಿಸರ್ಚ್ ಮಾಡಿದ್ದೀನಿ. ಅದ್ರ ಜೊತೆ ಈಗೇನಾಗಿದೆ, ಗಾಡಿಗಳನ್ನೂ ಕೂಡ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಇದು ಯಾರಿಗೂ ಗೊತ್ತಿಲ್ಲ. ಇವತ್ತು ಕೂಡ ನಮ್ಮಲ್ಲೊಂದು ಟ್ರೆಂಡ್ ಇದೆ, ಏನಪ್ಪ ಅಂತಂದರೆ ಎಲ್ಲದನ್ನು ಆನ್ಲೈನಲ್ಲಿ ಬೈ ಮಾಡ್ತೀವಿ, ಆದರೆ ಗಾಡಿನ ಮಾತ್ರ ಶೋರೂಮಲ್ಲಿ ಹೋಗಿನೇ.
ಅಲ್ಲ, ಇವಾಗ ನೀವು 1 ಲಕ್ಷದ ಮೇಲೇನೆ ಕ್ಯಾಶು ಅಥವಾ ಆನ್ಲೈನ್ ಎಲ್ಲ ಮಾಡಿದ್ದೀರಾ?
ಎಲ್ಲ ಫುಲ್ ಕ್ಯಾಶ್, ಫುಲ್ ಕ್ಯಾಶ್, ಲೋನ್ ಏನಿಲ್ಲ.
ಯಾರಾದ್ರೂ 1,000 ರೂಪಾಯಿಗೆ ಚೆಕ್ ಕೊಡ್ತಾರಾ?
ಹಂಗಲ್ಲ ಮನೆ,
ಯಾರಾದ್ರೂ ನೋಡಿ, ಆಕಾಶ್ ಅವ್ರು ಕೊಡ್ತಾರೆ.
105 ಶೋರೂಮ್ಗಳನ್ನ ಡೈಲಿ ಹೋಗಿ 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 ಅಲ್ಲೆಷ್ಟಕ್ಕೆ ಸಿಗುತ್ತೆ, ಇಲ್ಲೆಷ್ಟಕ್ಕೆ ಸಿಗುತ್ತೆ, ಇನ್ಶೂರೆನ್ಸ್ ಎಷ್ಟು ಕಮ್ಮಿಗೆ ಸಿಗುತ್ತೆ, ಆನ್ ರೋಡ್ ಪ್ರೈಸ್ ಎಷ್ಟಕ್ಕೆ ಸಿಗುತ್ತೆ, ಅವ್ರಿಗೆ ಏನು ಹೇಳ್ತಾರೋ ಎಕ್ಸಿಕ್ಯೂಟಿವ್ ಅದನ್ನು ನಾವು ನಂಬೋ ಮಟ್ಟಕ್ಕೆ ಇವತ್ತು ನಾವು ಇದ್ದೀವಿ. ಇದೇ ಥರ ನನಗೂ ಕೂಡ ಒಂದು ಮೋಸ ಆಯಿತು. ಏನಪ್ಪ ಅಂತಂದರೆ, ಯಾಕೆಂದರೆ ಯಾವಾಗಲೂ ಮಿಡ್ ವರ್ಷನ್ನೇ ಬಂದು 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 ನಮ್ಮ ಮಿಡ್ಲ್ ಕ್ಲಾಸ್ ಬುದ್ಧಿ ಎಲ್ಲಿ ಬಿಟ್ಟು ಹೋಗುತ್ತೆ ಹೇಳಿ, ದುಡ್ಡು ಉಳಿಸೋದು. ಸೊ ಹಾಗಾಗಿ ಇದೇ ಫಸ್ಟ್ ಟೈಮ್ ನಾನು ಟಾಪ್ ಎಂಡ್ ವೆಹಿಕಲ್ ತೊಗೋತಾ ಇದ್ದೀನಿ. ಅದು ನನ್ನ ಲೈಫಲ್ಲೇ first time top end vehicle. TVS ನೈಟ್ರನ್ನ ನಾನು ಪರ್ಚೇಸ್ ಮಾಡೋಕೆ ಹೋದಾಗ ಆನ್ಲೈನಲ್ಲಿ ಇರೋ ಪ್ರೈಸ್ಗೂ ಆಫ್ಲೈನಲ್ಲಿ ಇರೋ ಪ್ರೈಸ್ಗೂ ಮ್ಯಾಚೇ ಆಗ್ತಾ ಇಲ್ಲ. ಲಾಟ್ ಆಫ್ ಡಿಫ್ರೆನ್ಸ್ ಇದೆ. And 40,000 to 45,000 price variation ಬಂತು. ನಾನು ಸುಮಾರು 10, ಬಟ್ ಇನ್ನೊಂದು 2 ತಿಂಗಳು ನಾನು ಸುಮ್ಮನೆ ಇದ್ದಿದ್ರೆ 2025ರ ಮಾಡೆಲ್ ಸಿಕ್ಕಿರೋದೇನೋ, ಏನಾದರೂ ಸ್ವಲ್ಪ ಅಪ್ಡೇಟ್ ಮಾಡಿ ಬಿಟ್ಟಿರೋರೇನೋ, ಅಥವಾ ಡಿಜಿಟಲ್ ಡಿಸ್ಪ್ಲೇ ಬಂದಿರೋದೇನೋ ಗೊತ್ತಿಲ್ಲ. ಈ ಥರ 0000 ಹಿಂಗೆ ಸಿಗುತ್ತಾ?
ಅದೆಲ್ಲ ಜಂಪಿಂಗ್ ಇರುತ್ತೆ.
ಹಾಂ,
ಅಕಸ್ಮಾತ್ ಆ ಥರ ಏನೋ ಪರ್ಟಿಕ್ಯುಲರ್ ನಂಬರ್, ಇವಾಗ 99 ಅದು ಕಷ್ಟ, 999, 9999 ಆ ಥರ ಎಲ್ಲ ನಂಬರ್ಸ್ ಎಲ್ಲ ಬೆಟ್ಟಿಂಗಲ್ಲಿ ಹೋಗುತ್ತೆ.
ಹ್ಞೂ, ಓಕೆ, ಹಾಂ. ಓ, ಬೆಟ್ಟಿಂಗ್ ನಡೆಯುತ್ತಾ ಅದಕ್ಕೆಲ್ಲ ನಂಬರ್ ಪ್ಲೇಟ್ಗೂ?
ಅಂದರೆ ಮೀನ್ಸ್ ನಾವು ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಕೊಂಡು ಕಸ್ಟಮರ್ ಮೊದಲೇ ಬ್ಲಾಕ್ ಮಾಡ್ಕೊಂಡಿರ್ತಾರೆ.
ಸ್ವಲ್ಪ ಬೇಗ ಬನ್ನಿ ಸರ್.
ಮೇಡಮ್ ಕರೆಕ್ಟಾಗಿ ಇನ್ನು 15 ಮಿನಿಟ್ಸಲ್ಲಿ ನಾನು ಅಲ್ಲಿರ್ತೀನಿ ಮೇಡಮ್.
ಓಕೆ.
ಹೊಸ್ದಾಗಿ ಒಂದು ಗಾಡಿ ತೊಗೊಳ್ತಾ ಇದ್ದೀವಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾಕೆ ಗಾಡಿ ತೊಗೊಳ್ತಾ ಇದ್ದೀವಿ ಅಂತಂದರೆ, ನಂದಿನಿಗೆ ಇದುವರೆಗೂ ನಾನು ಹೊಸ್ದಾಗಿ ಏನೂ ಕೊಡ್ಸೇ ಇಲ್ಲ. ಹೊಸ ವೆಹಿಕಲ್, ಹೊಸ ಕಾರ್, ಹೆಸ್ರು ಮಾತ್ರ ಅವಳದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಇಲ್ಲಿವರೆಗೂ ಏನೇ ತೊಗೊಂಡಿದ್ರು ಎಲ್ಲ ನಂದಿನಿ ಹೆಸರಲ್ಲೇ ನಾನು ಮಾಡಿರೋದು. ಸೊ ಗಾಡಿನೂ ಕೂಡ ನಂದಿನಿ ಹೆಸರಲ್ಲೇ ತೊಗೊಳ್ತಾ ಇರೋದು. ಅದೇನೋ ಗೊತ್ತಿಲ್ಲ, ನಂದಿನಿ ಹೆಸರಲ್ಲಿ ಮಾಡಿದ್ದೀನಿ ಅಂತನೋ ಅಥವಾ ನನ್ನ ವರ್ಕ್ ಎಥಿಕ್ಸೋ ಅಥವಾ ನನ್ನ ಇಂಟ್ರೆಸ್ಟೋ, ನಾನು ಮಾಡೋ ಕೆಲಸದಲ್ಲಿ ಇದುವರೆಗೂ ಯಾವುದೇ ನನಗೆ ಕೆಟ್ಟದಾಗಿಲ್ಲ. ಸೊ ದೇವರನ್ನ ಮನಸ್ಸಲ್ಲಿ ನೆನೆಸ್ತೀನಿ, ಕಾಯಕನ ಮಾಡ್ತಾ ಹೋಗ್ತೀನಿ ಅಷ್ಟೇ. ಸೊ ವರ್ಕ್ is worship ಅಂತಾರಲ್ಲ, ಆ ಥರ. So instead of temple run we put our hard efforts to get better results ಅಷ್ಟೇ. ಸೊ ಹಾಗಾಗಿ ಇವತ್ತಿನ ಒಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ಬೈಕ್ನ ತಗೊಳ್ಳೋಕ್ಕಿಂತ ಮುಂಚೆ ನಾನು ತುಂಬ ರಿಸರ್ಚ್ ಮಾಡಿದ್ದೀನಿ. ರಿಸರ್ಚ್ ಯಾವ ಮಟ್ಟಕ್ಕೆ ಮಾಡಿದ್ದೀನಿ ಅಂತಂದರೆ, ಬಟ್ಟೆ ತೊಗೊಬೇಕು ಅಂದರೆ ಇವತ್ತು ಮೀಶೋ ಇದೆ, ಫ್ಲಿಪ್ಕಾರ್ಟ್ ಇದೆ, ಅಮೆಝಾನ್ ಇದೆ, ನೂರಾರು ವೆಬ್ಸೈಟ್ಗಳಿದೆ. ಯಾಕೆ ನಾನು ಹೆಸರಿಡಿದು ಹೇಳ್ತಿದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಬಟ್ಟೆ ತೊಗೊಳೋದು ಹಾಗೇನೆ. ಇನ್ನು ಗ್ರಾಸರೀಸು ಅದು ಇದು ತೊಗೊಬೇಕು ಅಂತಂದರೆ ಬ್ಲಿಂಕಿಟ್ಟು ಅವು ಇವು ಅಂತ ಏನೇನೋ ಒಂದಷ್ಟು ಆ್ಯಪ್ಗಳಿದ್ದಾವೆ. ಅದ್ರ ಜೊತೆ ಈಗೇನಾಗಿದೆ, ಗಾಡಿಗಳನ್ನೂ ಕೂಡ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಇದು ಯಾರಿಗೂ ಗೊತ್ತಿಲ್ಲ. ಇವತ್ತು ಕೂಡ ನಮ್ಮಲ್ಲೊಂದು ಟ್ರೆಂಡ್ ಇದೆ, ಏನಪ್ಪ ಅಂತಂದರೆ ಎಲ್ಲದನ್ನು ಆನ್ಲೈನಲ್ಲಿ ಬೈ ಮಾಡ್ತೀವಿ, ಆದರೆ ಗಾಡಿನ ಮಾತ್ರ ಶೋರೂಮಲ್ಲಿ ಹೋಗಿನೇ 105 ಶೋರೂಮ್ಗಳನ್ನ ಡೈಲಿ ಹೋಗಿ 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 ಅಲ್ಲೆಷ್ಟಕ್ಕೆ ಸಿಗುತ್ತೆ, ಇಲ್ಲೆಷ್ಟಕ್ಕೆ ಸಿಗುತ್ತೆ, ಇನ್ಶೂರೆನ್ಸ್ ಎಷ್ಟು ಕಮ್ಮಿಗೆ ಸಿಗುತ್ತೆ, ಆನ್ ರೋಡ್ ಪ್ರೈಸ್ ಎಷ್ಟಕ್ಕೆ ಸಿಗುತ್ತೆ, ರೋಡ್ ಟ್ಯಾಕ್ಸ್ ಎಷ್ಟಕ್ಕೆ ಸಿಗುತ್ತೆ, EMI conversion ಆದರೆ ಏನು ಸೇವ್ ಮಾಡ್ಬೋದು, ಏನೋ ಒಂದು 5000 ಕ್ಯಾಶ್ ಬ್ಯಾಕ್ ಅಂತ ಕೊಟ್ಟಿರ್ತಾರೆ, ಅದಕ್ಕೆ ಯಾವ ಥರ ಗಾಡಿ ತೊಗೊಳ್ಳೋದು, ಬರೀ ಇದೇ ಆಗೋಗ್ಬಿಟ್ಟಿದೆ. ಅಂದರೆ ಅವ್ರಿಗೆ ಏನು ಹೇಳ್ತಾರೋ ಎಕ್ಸಿಕ್ಯೂಟಿವ್ ಅದನ್ನು ನಾವು ನಂಬೋ ಮಟ್ಟಕ್ಕೆ ಇವತ್ತು ನಾವು ಇದ್ದೀವಿ. ಇದೇ ಥರ ನನಗೂ ಕೂಡ ಒಂದು ಮೋಸ ಆಯಿತು. ಏನಪ್ಪ ಅಂತಂದರೆ TVS Nitra ಅನ್ನೋ ಒಂದು ವೆಹಿಕಲ್ಲು 125 cc ನಿಮಗೆ ಗೊತ್ತೇ ಇದೆ. ನಾನು ಸ್ಕೂಟಿ ತೊಗೊಳ್ಬೇಕು ಅಂತ ಹೋದಾಗ ಸ್ಕೂಟಿ ಬಲ್ಕ್ ಆಗಿರೋದು ಆ್ಯಂಡ್ ಒಂದು ಕೆಪಾಸಿಟಿ ಇರುವಂಥ ಗಾಡಿ, ಔಟ್ಲುಕ್ಕಲ್ಲಿ ಒಂದೊಳ್ಳೆ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕಾಣಿಸೋದು. ಆ್ಯಕ್ಚುಲಿ ಮುಂಚೆ ಪ್ಲೆಷರು, ಅದಕ್ಕಿಂತ ಮುಂಚೆ TVS scooty, ಈಗ TVS Nitra. So TVS ನೈಟ್ರಾನ ನಾನು ಪರ್ಚೇಸ್ ಮಾಡೋಕೆ ಹೋದಾಗ ಆನ್ಲೈನಲ್ಲಿರೋ ಪ್ರೈಸ್ಗೂ ಆಫ್ಲೈನಲ್ಲಿರೋ ಪ್ರೈಸ್ಗೂ ಮ್ಯಾಚೇ ಆಗ್ತಾ ಇಲ್ಲ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆ್ಯಂಡ್ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಆನ್ಲೈನಲ್ಲಿ ನಾವು ಏನು ಪ್ರೈಸ್ ಮೆನ್ಷನ್ ಮಾಡ್ತೀವೋ ಅದೇ ಪ್ರೈಸು ಫಸ್ಟ್ ಆ್ಯಂಡ್ ಫೈನಲ್ ಅಂತ ಹೇಳಿಬಿಟ್ಟು. ಸೊ ಇನ್ಕ್ಲೂಡಿಂಗ್ ಆಫರ್ಸ್ ಅದು ಇದು ಬಿಟ್ಟರೆ ಆಫರ್ಸ್ ಆ್ಯಡ್ ಆನ್ ಆಗುತ್ತೆ ಅಷ್ಟೇ. ಬಟ್ ಇಲ್ಲೇನಾಗಿದೆ ನನಗೆ ಅಂತಂದರೆ ಆಲ್ಮೋಸ್ಟು ನಿಮಗೆ ಗೊತ್ತಿರಲಿ, 40,000 to 45,000 price variation ಬಂತು. ನಾನು ಸುಮಾರು 10ರಿಂದ 15 ಶೋರೂಮ್ಗಳಲ್ಲಿ ಎನ್ಕ್ವೈರಿ ಮಾಡಿದ್ದೀವಿ, ಕಾಲ್ ಮಾಡಿ. ಆನ್ಲೈನಲ್ಲಿ ಒಂದು ಪ್ರೈಸ್ ಇದ್ದರೆ ಆಫ್ಲೈನಲ್ಲಿ ಒಂದು ಪ್ರೈಸ್ ಇದೆ. ಆ್ಯಂಡ್ ಪ್ರೈಸ್ ಡಿಫ್ರೆನ್ಸ್ ಯಾಕೆ ಅಂತ ನಾವು ಕಾಲ್ ಮಾಡಿ ಕೇಳಿದಾಗ ನಮಗೆ ಬಹಳ ಜನ ಹೇಳಿದ್ದು ಹಿಂಗೆ, ಕೇಳಿಸ್ಕೊಳ್ಳಿ.
TVS Nitro 143.
Top end ಬಂದು ಸರ್ ಅದು ಎಕ್ಸ್ಟ್ರಾ ಎಂಟರ್ XT ಅಂತ ಬರುತ್ತೆ, ಎಕ್ಸ್ಟ್ರಾ ಟೆಕ್ನಾಲಜಿ ಅಂತ.
ಹ್ಞೂ.
ಅದಾದರೆ ನಿಮಗೆ 1,43,000 ಆಗುತ್ತೆ.
ಓಕೆ.
ಅದನ್ನು ಬಿಟ್ಟು ನೆಕ್ಸ್ಟ್ ಬಂದು ನಿಮಗೆ ಎಂಟಾರ್ಕ್ XT ಅಂತ ಬರುತ್ತೆ, ಎಕ್ಸ್ಟ್ರಾ ಪವರ್. ಅದಾದರೆ ನಿಮಗೆ 1,24,250 ಆಗುತ್ತೆ.
1,24,000 ಆಗತ್ತೆ. ಮೇಡಮ್, ಎಕ್ಸ್ ಶೋರೂಮ್ ಪ್ರೈಸ್ ಏನಿದೆ ಮೇಡಮ್ ನಿಮ್ಮದು? ಇದು ಜುಪಿಟರ್ ಎಕ್ಸ್ ಹೇಳಿ 125.
ಸರ್, ಜುಪಿಟರ್ 125 ನಿಮಗೆ ಎಕ್ಸ್ ಶೋರೂಮು 99,000 ಬರುತ್ತೆ.
ಬಟ್ ವೆಬ್ಸೈಟಲ್ಲಿ 90 89 ಇದೆ.
ಸರ್, ವೆಬ್ಸೈಟಲ್ಲಿ ನಿಮಗೆ ಯಾವಾಗಲೂ ಕಡಿಮೆನೇ ತೋರಿಸುತ್ತೆ ಸರ್. ವೆಬ್ಸೈಟ್ಗೂ ಶೋರೂಮ್ಗೂ ಡಿಫ್ರೆನ್ಸಸ್ ಬರುತ್ತೆ.
ಹಂಗಾರೆ ವೆಬ್ಸೈಟಲ್ಲೇ ಗಾಡಿ ಬುಕ್ ಮಾಡೋದು ಬೆಸ್ಟ್ ಅಲ್ವಾ?
ಹೌದು. ಇಲ್ಲ ಸರ್, ನೀವು ವೆಬ್ಸೈಟಲ್ಲಿ ಗಾಡಿ ಬುಕ್ ಮಾಡಿದ್ರು ಕೂಡ ನಿಮಗೆ ಅದು ಶೋರೂಮ್ಗೆ ತೋರಿಸುತ್ತೆ. ಶೋರೂಮ್ಗೆ ನಿಮಗೆ ವೆಹಿಕಲ್ ತೋರಿಸಿದಾಗ ನೀವು ಶೋರೂಮಲ್ಲಿ ಡೆಲಿವರಿ ತೊಗೊಳ್ಬೇಕಲ್ವಾ? ಸೊ ಅವಾಗ ಶೋರೂಮಲ್ಲಿ ಏನು ಪ್ರೈಸ್ ಇರುತ್ತೋ ನೀವು ಅದನ್ನೇ ಪೇ ಮಾಡಬೇಕಾಗುತ್ತೆ.
ಹ್ಞೂ, ಹಂಗಂದ್ರೆ ಇಲ್ಲಿ ಸುಮ್ಮನೆ ಅಂದರೆ ನಾನು ಹೇಳ್ತಾ ಇರೋದು ಎಕ್ಸ್ ಶೋರೂಮ್ ಪ್ರೈಸು ಮೇಡಮ್, ನಾನು ಆನ್ ರೋಡ್ ಪ್ರೈಸ್ ಕೇಳ್ತಿಲ್ಲ.
ಅದೇ ಸರ್, ಎಕ್ಸ್ ಶೋರೂಮೇ ನಿಮ್ಗೆ ಕಡಿಮೆ ತೋರಿಸುತ್ತೆ ಶೋರೂಮಲ್ಲಿ.
ಇವಾಗ TVS Jupiter ex showroom price ಏನಿದೆ ಹೇಳಿ, ಡ್ರಮ್ ಆದರೆ?
ಒಂದು ನಿಮಿಷ ಹೇಳ್ತೀನಿ.
ಹಾಂ.
ಸರ್, ಡಮ್ ಬಂದು ನಿಮಗೆ 80,991 rupees ಬರುತ್ತೆ.
80,991 ಇದೆ.
ಹೌದು.
ಬಟ್ ಇಲ್ಲಿ ಬ್ಯಾಂಗ್ಳೂರ್ ಲೊಕೇಶನಿಗೆ ಕೊಟ್ಟರೆ ನಿಮ್ಮ ವೆಬ್ ಪೋರ್ಟಲಲ್ಲಿ 73,700 rupees ಇದೆ.
ಹಾಂ ಸರ್.
ವೇರಿಯಂಟ್ಸ್ ಬಂದ್ಬಿಟ್ಟು ಡ್ರಮ್ ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ TVS ನೈಟ್ರಾನು ಇಲ್ಲೇ ಆನ್ಲೈನಲ್ಲೇ ಬ್ಯಾಂಗ್ಳೂರ್ ಲೊಕೇಶನ್ಗೆ ಅಂದರೆ ನಿಮಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ ಮೇಡಮ್ ಇಲ್ಲಿ?
ಹ್ಞೂ. ಹೌದು ಸರ್, ನಿಮಗೆ ಯಾವ ವೆಹಿಕಲ್ ಅಂತ ತೊಗೊಳ್ಳಿ, ನೀವು ಯಾವುದೇ ವೆಹಿಕಲ್ ತೊಗೊಳ್ಳಿ TVS ಬ್ರ್ಯಾಂಡ್ದು, ನಿಮ್ಗೆ ಅಲ್ಲಿ ಆನ್ಲೈನ್ ಏನು ತೋರಿಸುತ್ತೋ ಅದು ಮತ್ತು ಶೋರೂಮ್ಗೆ ಡಿಫ್ರೆನ್ಸ್ ಇರುತ್ತೆ.
ಹಾಂ. ಹ್ಞೂ, ಓಕೆ.
ಆನ್ಲೈನ್ ಹಾಗೆ ತೋರಿಸ್ತಾರೆ.
ಸರಿ ಮೇಡಮ್, ಆಯಿತು. Thank you madam, ನಾನೇ ಬರ್ತೀನಿ ಬಿಡಿ ಶೋರೂಮ್ಗೆ.
Thank you sir.
S, ಕೇಳಿಸ್ಕೊಂಡ್ರಲ್ಲ, ಈ ರೀತಿ ಒಂದು 150 ಶೋರೂಮ್ಗಳಿಗೆ ಕಾಲ್ ಮಾಡಿದ್ದೀವಿ. ಇದೇ ಥರ ಬೇರೆ ಬೇರೆ ಕಸ್ಟಮರ್ಸ್ ಹೆಸರಲ್ಲಿ ಕಾಲ್ ಮಾಡಿದ್ದೀವಿ, ಬೇರೆ ಬೇರೆ ಕಾಂಟ್ಯಾಕ್ಟ್ ನಂಬರ್ಸಿಂದ ಒಂದೇ ಶೋರೂಮಿಗೆ ಕಾಲ್ ಮಾಡಿದ್ದೀವಿ. ಎಲ್ಲ ಮಾಡಿದಾದ್ಮೇಲೆ ನನಗನ್ಸಿದ್ದು TVS ಆಗಲಿ, ಮಾರುತಿ ಸುಜುಕಿ ಆಗಲಿ, ಹೋಂಡಾ ಆಗಲಿ, ಹೀರೋ ಆಗಲಿ, ಅಥವಾ ಇನ್ನೂ ಏಥರ್ ಆಗಲಿ, ಇನ್ನೂ ಒಂದು 4-5 ಶೋರೂಮಿಗೆ ಕಾಲ್ ಮಾಡಿದ್ವಿ. ಅವ್ರಿಗೆಲ್ಲರಿಗೂ ಏನಪ್ಪ ಅಂತ ಅಂದರೆ ಬಿಸ್ನೆಸ್ ಆಗಬೇಕು ಬಿಟ್ಟರೆ ಅದರಿಂದ ಬೇರೆ ಏನೂ ಆಗಬೇಕಾಗಿಲ್ಲ. Business, money matters everywhere. Yes, of course money matters in the business, but ಬಿಸ್ನೆಸ್ಸೇ ದುಡ್ಡಾಗಿರಬಾರ್ದು, customer ಕನ್ಸರ್ನ್ಸು ಇರಬೇಕು ಅಂತಾರಲ್ಲ, ಆ ಕನ್ಸರ್ನ್ಸು ಕೆಲವೊಂದಷ್ಟು ಕಂಪ್ನಿಗಳಿಗಿಲ್ಲ. I don't wanted to mention their names, but particularly Nitra ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ it's my favourite vehicle. ಆದರೆ ನಾನಿವಾಗ ಗಾಡಿ ತೊಗೊಳಕ್ಕೆ ಹೋಗ್ತಾ ಇರೋದು ನೈಟ್ರಾ ಅಲ್ಲ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಈ ವಿಡಿಯೋನ ಎಂಡ್ವರೆಗೂ ನಾನು ಇಲ್ಲೇ ಕುತ್ಕೊಂಡು ಹೇಳ್ತಾ ಹೋದರೆ ಶೋರೂಮ್ಗೆ ಹೋಗೋದು ಯಾರು, ಗಾಡಿ ತೊಗೊಳೋದು ಯಾರು? ಸ್ಟಾರ್ಟ್ ಮಾಡೋಣ ಕ್ವಿಕ್ಕಾಗಿ, ಆಲ್ರೆಡಿ ಟೈಮ್ ಆಗಿದೆ. ಸೊ ನನ್ನ ಜೊತೆ ಇವತ್ತು ನನ್ನ ಮಗ, ನನ್ನ ಹೆಂಡ್ತಿ ಎಲ್ಲರೂ ಬರ್ತಾ ಇದ್ದಾರೆ. ಬನ್ನಿ ಹೋಗೋಣ. ನಮ್ಮ ಟೀಮ್ ಕೂಡ ಬರ್ತಾ ಇದೆ, ನಮ್ಮ ಡಿಜಿಟಲ್ ಮಾಧ್ಯಮದ್ದು. Let's start. ಇದೊಂಥರ ಶಟ್ಲ್ ಟ್ರೈನ್ ಥರ ಆಗೋಯ್ತಲ್ಲ ಇವತ್ತು.
ಹೌದು.
ಗಾಡಿ ಕೊಡಿಸ್ಬೇಕು ಅಂತ ಅನ್ಸಿದ್ದು ನನ್ನ ಮಗನ್ ನೋಡಿ, ನಿನ್ನ ನೋಡಿ ಅಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂದ್ರೆ ನನ್ ಮಗನ್ ನೋಡಿ ಅನ್ಸಿದ್ದು.
ಹ್ಞೂ, ನನ್ನ ಮಗನಿಗೆ ಪಿಕಪ್ಪು, ಡ್ರಾಪ್ಗೆ, ಸ್ಕೂಲ್ಗೆ, ಅಲ್ಲಿ ಇಲ್ಲಿ ಬಿಡೋಕ್ಕೆಲ್ಲ ಗಾಡಿ ಬೇಕಲ್ಲ, ಅದಕ್ಕೆ.
ಹಂಗಂದ್ರೆ ನಾನ್ ಡ್ರೈವರ್ ತರ.
ನೀನ್ ಡ್ರೈವಿಂಗು ಬರಲ್ವಲ್ಲ, ಇನ್ ಡ್ರೈವರ್ ಎಲ್ಲಿಂದ ಮಾಡೋಣ ನಾನು ನಿನ್ನ? ಡ್ರೈವಿಂಗು ಬರಲ್ಲ ನಿನಗೆ, ಡ್ರೈವರ್ ಆದರೂ ಮಾಡೋಣ ಅಂದರೆ. ಸೊ ಇವತ್ತು ನಾನು ಹೋಗ್ತಾ ಇರೋದು ಹೋಂಡಾ ಡಿಯೋ ಗಾಡಿ ತಗೊಳ್ಳೋದಿಕ್ಕೆ. ಪ್ರತಿ ಸಲ ನಾವು ಆನ್ಲೈನಲ್ಲಿ ಆರ್ಡರ್ ಮಾಡಿದಾಗ ಡೋರ್ ಸ್ಟೆಪ್ ಡೆಲಿವರಿ ಕೊಡ್ತಾರೆ. ಆದರೆ ಇದೇ ಫಸ್ಟ್ ಟೈಮು ನಾವು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೀವಿ, ಆದರೆ ಆಫ್ಲೈನಲ್ಲಿ ಹೋಗಿ ಡೆಲಿವರಿ ತಗೊಳ್ತಾ ಇದ್ದೀವಿ. ನಾನಿವಾಗ ಚೂಸ್ ಮಾಡಿರೋ ವೆಹಿಕಲ್ಲು ನಂದಿನಿಗೆ ಡಿಯೋ. ಮುಂಚೆ ಬಂದಿದ್ದ ಡಿಯೋ ಅಂತೂ ನನ್ನ ಫೇವ್ರೆಟ್ ಡಿಸೈನು. ಸೊ ಇವಾಗ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಅಂದರೆ ಅಷ್ಟು ಇದೆಲ್ಲ ನನಗೆ ಅದು ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. But anyhow Dio is good ಅಲ್ವಾ, ಒಳ್ಳೆ ಗಾಡಿ. ಸೊ ಹಂಗಾಗಿ ಅದನ್ನು ಚಾಯ್ಸ್ ಮಾಡಿದೆ. ಬಟ್ ಇನ್ನೊಂದು 2 ತಿಂಗಳು ನಾನು ಸುಮ್ಮನೆ ಇದ್ದಿದ್ರೆ 2025ರ ಮಾಡೆಲ್ ಸಿಕ್ಕಿರೋದೇನೋ, ಏನಾದರೂ ಸ್ವಲ್ಪ ಅಪ್ಡೇಟ್ ಮಾಡಿ ಬಿಟ್ಟಿರೋರೇನೋ, ಅಥವಾ ಡಿಜಿಟಲ್ ಡಿಸ್ಪ್ಲೇ ಬಂದಿರೋದೇನೋ ಗೊತ್ತಿಲ್ಲ. ಬಟ್ ಎನಿಹೌ ನಾನು ಸೆಲೆಕ್ಟ್ ಮಾಡಿರೋ ವೇರಿಯಂಟ್ ಬಂದ್ಬಿಟ್ಟು ಹೋಂಡಾ ಡಿಯೋ ಸ್ಮಾರ್ಟ್ ಕೀ. ಇವಾಗ ಹೆಂಗೆ ನಾವು ಕಾರ್ನ ಅನ್ಲಾಕ್ ಮಾಡ್ತೀವಿ, ಲಾಕ್ ಮಾಡ್ತೀವಿ, ಅದೇ ಥರ ಕಾರ್ನ ಅನ್ಲಾಕ್ ಮಾಡಿ ಲಾಕ್ ಮಾಡೋ ಥರನೇ ಸೇಮ್ ಟೆಕ್ನಿಕ್ಕು ಸೇಮ್ ಟೆಕ್ನಾಲಜಿ ಡಿಯೋದಲ್ಲೂ ಇದೆ. ಕೀಲೆಸ್ ಅಂತಾರೆ ಅದಕ್ಕೆ. ಪ್ರತಿ ಸಲ ಕೀ ತೊಗೊಳ್ಬೇಕು ಅಂತ ಅನ್ಕೊತಾ ಇದ್ದೆ. ನನ್ನ ಹತ್ರ ಏನೋ ಕೀ ಗಾಡಿಗಳೇ ಇರೋದು ಎಲ್ಲದನ್ನು. ಬಟ್ ಇದು ಫಸ್ಟ್ ಟೈಮ್ ನನಗೆ ಯಾಕೋ ತೊಗೊಳ್ತೀನಿ, ಟಾಪ್ ಎಂಡ್ ತೊಗೊಳ್ಬೇಕೇನೋ ಅಂತ ಅನ್ನಿಸ್ತು ನನಗೆಲ್ಲ ಒಂದು ಕಡೆಗೆ. ಯಾಕೆಂದರೆ ಯಾವಾಗಲೂ ಮಿಡ್ ವರ್ಷನ್ನೇ ಬಂದು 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 ನಮ್ಮ ಮಿಡ್ಲ್ ಕ್ಲಾಸ್ ಬುದ್ಧಿ ಎಲ್ಲಿ ಬಿಟ್ಟು ಹೋಗುತ್ತೆ ಹೇಳಿ, ದುಡ್ಡು ಉಳ್ಸೋದು. ಸೊ ಹಾಗಾಗಿ ಇದೇ ಫಸ್ಟ್ ಟೈಮ್ ನಾನು ಟಾಪ್ ಎಂಡ್ ವೆಹಿಕಲ್ ತೊಗೋತಾ ಇದ್ದೀನಿ. ಅದು ನನ್ನ ಲೈಫಲ್ಲೇ first time top end vehicle. ಯಾವುದೇ ನೋಡಿದ್ರು ನಾನು ಎಲ್ಲ ಬಜೆಟ್ ಫ್ರೆಂಡ್ಲಿನೇ ನೋಡ್ತಿರ್ತೀನಿ, ಆದರೆ ಬಜೆಟ್ನು ಮೀರಿ ವೆಹಿಕಲ್ ತೊಗೊಳ್ತಾ ಇದ್ದೀನಿ. ನಾನು ಈ ವೆಹಿಕಲ್ನ ಪರ್ಚೇಸ್ ಮಾಡ್ತಿರೋದು ಕೇವಲ ಆನ್ಲೈನ್ ಬೆಲೆಗೆ, ಆನ್ಲೈನ್ಗಿಂತ ₹1 ಕೂಡ ಹೆಚ್ಚಿಗೆ ಕೊಡ್ತಾ ಇಲ್ಲ. ಆ್ಯಂಡ್ 3 + 3 years extended warranty ತೊಗೊಂಡಿದ್ದೀನಿ, 1 + 4 years replacement ತೊಗೊಂಡಿದ್ದೀನಿ, B2B insurance ತೊಗೊಂಡಿದ್ದೀನಿ. ಅದಕ್ಕೆಲ್ಲ ಒಂದು 500 ರೂಪಾಯಿ ಆಚೆ ಈಚೆ ಆಗಿದೆ, ಅಷ್ಟು ಬಿಟ್ಟರೆ ಇನ್ನು ಪ್ರೈಸ್ ಡಿಫ್ರೆನ್ಸಿಯೇಷನ್ ಏನೂ ಇಲ್ಲ. Same as it is online ಬೆಲೆ ಏನಿತ್ತೋ ಅದೇ ಬೆಲೆಗೆ ತೊಗೊಳ್ತಾ ಇದ್ದೀನಿ. ಬನ್ನಿ, thank you madam. ಆಯಿತಾ, ಎಲ್ಲ ರೆಡಿ ಇದೆಯಾ?
ಹಾಂ, ರೆಡಿ ಇದೆ, ಕೂತ್ಕೊಳ್ಳಿ.
ಹೋಗಲಿ. ಓಕೆ,
ಮೇಡಮ್ ಹತ್ರ ಸ್ವಲ್ಪ ಫಾರ್ಮಾಲಿಟೀಸ್ ಇದೆ, ಸಿಗ್ನೇಚರ್ ಹಾಕಿಸ್ಬೇಕು.
ಸಿಗ್ನೇಚರ್ ಹಾಕ್ಸ್ಬೇಕು. ಕೊಡಿ ಮೇಡಮ್, ಅವ್ರದ್ದೆಲ್ಲ ನಂದೇ ಸೈನಿಂಗ್ ಅಥಾರಿಟಿ ಇಲ್ಲ.
ಕೊಡಿ.
ಬಿಗ್ ಬಾಸ್ ಅಪ್ಪ ಮೇಡಮ್, ಏನು ಮಾಡ್ತೀರಾ? ಕೊಡಮ್ಮ ಅವ್ರ ಕಂಪ್ನಿ ಹೆಸರಿಗೆ. ಈ ರಿಮೈನಿಂಗ್ ಅಮೌಂಟ್ ಚೆಕ್ ಏನಿದೆಯಲ್ಲ ನೋಡಿ, ಎಲ್ಲ ಪೇಮೆಂಟ್ನು ಮಾಡ್ಬಿಟ್ಟು ಎಷ್ಟು ಮೇಡಮ್? 1,14,900.
1,14,000 ಮಾಡಿದ್ದೀರಾ, 1,261 ಬ್ಯಾಲೆನ್ಸ್ ಇದೆ.
ಹಾಂ, ಸೊ ಟೋಟಲ್ಲು 15,000?
ಹೌದು, 15,251.
1,15,251 with tax ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಅಮೌಂಟು ಆ್ಯಂಡ್
ಸರ್, ಅದು 1,000
ಅಲ್ಲ, ಇವಾಗ ನೀವು 1 ಲಕ್ಷದ ಮೇಲೇನೆ ಕ್ಯಾಶು ಅಥವಾ ಆನ್ಲೈನ್ ಎಲ್ಲ ಮಾಡಿದ್ದೀರಾ.
ಎಲ್ಲ ಫುಲ್ ಕ್ಯಾಶ್, ಫುಲ್ ಕ್ಯಾಶ್, ಲೋನ್ ಏನಿಲ್ಲ.
ಯಾರಾದ್ರೂ 1,000 ರೂಪಾಯಿಗೆ ಚೆಕ್ ಕೊಡ್ತಾರಾ?
ಹಂಗಲ್ಲ ಮನೆ
ಯಾರಾದ್ರೂ ನೋಡಿ, ಆಕಾಶ್ ಅವ್ರು ಕೊಡ್ತಾರೆ.
ಕೆಳಗಡೆ
ನೋಡಿ, 1,000 ರೂಪಾಯಿನೂ ಡಿಸ್ಕೌಂಟ್ ಮಾಡಲ್ಲ ಇವರು. ಅಲ್ಲ ಮೇಡಮ್, ನನಗೆ 1 ರೂಪಾಯಿನೂ ಡಿಸ್ಕೌಂಟ್ ಅಲ್ಲ ಮೇಡಮ್.
ಸರ್ ಮಾಡ್ತೀವಿ. ಇಲ್ಲ ಇಲ್ಲ, ಮಾಡಿದ್ದೀವಿ, ಡಿಸ್ಕೌಂಟ್ ಮಾಡೇ ಕೊಟ್ಟಿದ್ದೀವಿ.
ಯಾರು? ಹಾಂ, ಯಾವುದು ಮೇಡಮ್? ಹಾಂ, FOC ಹಾಕಿದ್ದೀರಾ?
ನಿಮಗೇನು ಕೇಳಿದರೆ ಅದನ್ನು discount ಮಾಡಿಕೊಟ್ಟಿದ್ದೀವಿ. ಹೌದು,
ಓಕೆ. ಸೊ ನಮಗೇನು ಡಿಸ್ಕೌಂಟ್ ಕೊಟ್ಟಿಲ್ಲ ಅಂತ ಅದೊಂದು ಡಿಸ್ಕೌಂಟ್ ಮಾಡಿದ್ರಾ?
ಇದೇ ಸರ್ ಡಿಸ್ಕೌಂಟ್, ಇದೇ ಡಿಸ್ಕೌಂಟ್.
ಹಂಗೆ
ಆನ್ ರೋಡ್ ಪ್ರೈಸ್ ಮಾಡೋಕ್ಕೆ ಬರಲ್ಲ ಸರ್, ಅದಕ್ಕೋಸ್ಕರ.
ಹೌದಾ? ನಮಸ್ತೆ.
ಆಯ್ತು ಸರ್, ಕಂಗ್ರೆಟ್ಸ್ Congrats
ನಮಸ್ತೆ, thank you. Number plate already ಬಂದುಬಿಟ್ಟಿರ್ತೀಯಾ?
ಇಲ್ಲ ಇಲ್ಲ, ನಂಬರ್ ಪ್ಲೇಟು
ಚಾಯ್ಸ್ ಕೊಡ್ತೀರಾ? ಅಲ್ಲ, ನನಗೆ ಗಾಡಿಯಲ್ಲಿ ಫೋರ್ ವೀಲರ್ ಚಾಯ್ಸ್ ಕೊಟ್ಟಂಗೆ ಚಾಯ್ಸ್ ಕೊಡ್ತೀರಾ ಟೂ ವೀಲರಲ್ಲಿ?
ಚಾಯ್ಸ್ ಇದೆ, ಆಪ್ಷನ್ ಇದೆ. 8,000 ಎಕ್ಸ್ಟ್ರಾ ಪೇ ಮಾಡಬೇಕು ಆಲ್ಮೋಸ್ಟ್.
ಅಂದರೆ ನಾವು ಹೇಳಿದ ನಂಬರೇ ಸಿಗತ್ತೆ. 8,000 ರೂಪಾಯಿ ಕೊಟ್ಟರೆ ನಾವು ಹೇಳಿದ ನಂಬರ್ ಕನ್ಫರ್ಮ್.
ಆಲ್ಮೋಸ್ಟ್
ಓ, ಈ ಥರ 0000 ಹಿಂಗೆ ಸಿಗತ್ತಾ?
ಅದೆಲ್ಲ ಜಂಪಿಂಗ್ ಇರುತ್ತೆ.
ಹಾಂ,
ಅಕಸ್ಮಾತ್ ಆ ಥರ ಏನೋ ಪರ್ಟಿಕ್ಯುಲರ್ ನಂಬರ್, ಇವಾಗ 99 ಅದು ಕಷ್ಟ, 999, 9999 ಆ ಥರ ಎಲ್ಲ ನಂಬರ್ಸ್ ಎಲ್ಲ ಬೆಟ್ಟಿಂಗಲ್ಲಿ ಹೋಗುತ್ತೆ.
ಹ್ಞೂ, ಓಕೆ, ಹಾಂ. ಓ, ಬೆಟ್ಟಿಂಗ್ ನಡೆಯುತ್ತಾ ಅದಕ್ಕೆಲ್ಲ ನಂಬರ್ ಪ್ಲೇಟ್ಗೂ?
ಅಂದರೆ ನಾವು ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಕೊಂಡು ಕಸ್ಟಮರ್ ಮೊದಲೇ ಬ್ಲಾಕ್ ಮಾಡ್ಕೊಂಡಿರ್ತಾರೆ.
Okay okay okay, right.
so ಅದ್ರ ಮೇಲೆ ಹೋಗ್ತಾ ಇರುತ್ತೆ. 786 ಆ ನಂಬರ್ಸ್ ಎಲ್ಲ ಸ್ವಲ್ಪ.
ನಂಬರ್ ಪ್ಲೇಟ್ಗೆ ಮತ್ತೆ ನಾನು ಅಮೌಂಟ್ ಕೊಡಬೇಕಾ 200 ರುಪೀಸು?
ಇಲ್ಲ ಇಲ್ಲ, ನಾನು ನಿಮ್ಗೆ ಈ ಪ್ರೈಸಲ್ಲಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಇಲ್ಲ ಇಲ್ಲ, ಎಲ್ಲ ಇನ್ಕ್ಲೂಡೆಡ್ ಇದರಲ್ಲಿ.
ಜಸ್ಟ್ ನಿಮಗೆ ಒಂದು 3-4 ಡೇಸ್ ಆದಮೇಲೆ ಬಂದು ಕಲೆಕ್ಟ್ ಮಾಡ್ಕೊಬೋದು.
ಏನು ಸರ್ ಸೆಕ್ಷನ್ ಇದು ಇಲ್ಲಿ ಮೇಲ್ಗಡೆ ಟಾಪ್ floor corporate ಸೆಕ್ಷನಾ?
ಇದು delivery section ಇದು ಇಲ್ಲ, delivery section, back end process.
Back end. ಹಾಂ,
ಅದು ಬಂದು ಇನ್ವಾಯ್ಸ್ ಇನ್ಶೂರೆನ್ಸ್ ನಡೆಯುತ್ತೆ.
ಓಕೆ,
ಸೊ ಈ ಕಡೆ ಕೌಂಟ್ರ್ ಬಂದು ಅಕೌಂಟ್ಸು.
ಹಾಂ ಹಾಂ ಹಾಂ.
ಒಬ್ಬರೇ ಸ್ಟೋರ್ ಮ್ಯಾನೇಜರಾ ಈ ಸ್ಟೋರ್ಗೆ?
ಹಾಂ, ಇದು ಎರಡು ಬ್ರಾಂಚಸ್ ಇದೆ ನಮ್ಮದು.
ಒಬ್ಬರೇ.
ಇದು ಸರ್ವಿಸ್ ಸೆಂಟ್ರು.
ಸ್ಪ್ರಿಂಗ್ಸ್ ಇಲ್ಲೇ ಒಂದು ಸರ್ವಿಸ್ ಸೆಂಟರ್ ಇದೆಲ್ಲ, ಹಾಂ, ರೈಲ್ವೆ ಪ್ಯಾರಲಲ್ ರೋಡಲ್ಲಿದೆಲ್ಲ.
ಹೌದು.
ಆ್ಯಕ್ಚುಲಿ ಇದು ಗಾಡಿ ಆನ್ಲೈನಲ್ಲಿ ಫೋಟೋದಲ್ಲಿ ನೋಡುವಾಗ ವೈಟ್ ಕಾಣುತ್ತೆ. ಸೊ ನಾನು ವೈಟ್ ಇದೆ ಅಂದ್ಕೊಂಡೆ, but it is little bit green, grey.
ಹಾಂ, ಎಸ್. ಇಲ್ಲ, new colour.
ಹೇಗಿದೆ ಸರ್ ಗಾಡಿ ಮೂವ್ಮೆಂಟು? ಇದು ಟಾಪ್ ಎಂಡು H smart.
125 ಚೆನ್ನಾಗಿದೆ ಸರ್. 125 ಚೆನ್ನಾಗಿ ಹೋಗ್ತದೆ.
ಬಟ್ ಡಿಯೋ ಶೇಪ್ ಅವಾಗಿತ್ತಲ್ಲ, ಅದೇ ಚೆನ್ನಾಗಿತ್ತಲ್ಲ ಶೇಪು. ನನಗೆ ಯಾಕೋ ಇದು upgrade ಆಗಿ.
ಸ್ವಲ್ಪ ಅದು because ಏನಾಗುತ್ತೆ, BS6 ಅಲ್ವಾ, ಆಸ್ ಪರ್ ನಾರ್ಮ್ಸ್ ಮಾಡಬೇಕು.
ಹ್ಞೂ
Because ಈಗ ಸೆನ್ಸರ್ಸ್ ಎಲ್ಲ ಕೆಳಗಡೆ ಕೂತಿರುತ್ತೆ, ಬ್ಯಾಟ್ರೀಸ್ ಎಲ್ಲ ಅದೆಲ್ಲ ಸ್ವಲ್ಪ ಚೇಂಜ್ ಮಾಡಲೇಬೇಕು.
ಹ್ಞೂ ಹ್ಞೂ
ಮೊದಲು ಬ್ಯಾಟ್ರಿ ಕೆಳಗಡೆ ಮುಂದ್ಗಡೆ ಕೂಡೋದು, ಈಗ ಕೆಳಗಡೆ ಬ್ಯಾಟ್ರಿ ಕೂತ್ಕೊಳ್ಳುತ್ತೆ.
ಓಕೆ
ಸ್ವಲ್ಪ ಶೇಪ್ ಎಲ್ಲ ಚೇಂಜ್ ಮಾಡಲೇಬೇಕು ಆಸ್ ಪರ್.
ಸರ್. ಹಂಗಂದ್ರೆ ಇವಾಗ ನಮ್ಮ ಬೆಂಗಳೂರಲ್ಲಿ ಆಲ್ಮೋಸ್ಟ್ ನೀರೆಲ್ಲ ತುಂಬ್ಕೊತಾ ಇರುತ್ತೆ, ಕಾಮನ್ ಅದು ಮಳೆಗಾಲದಲ್ಲಿ. ಅಕಸ್ಮಾತ್ ಹೋಗ್ಬಿಟ್ರೆ ಬ್ಯಾಟ್ರಿ ಒಳಗೆ ನೀರು ಹೋಗುತ್ತಾ?
ಏನಾಗಲ್ಲ, ಫ್ಯೂಸಸ್ ಇರುತ್ತೆ.
ಇಲ್ಲ ಅಲ್ಲ?
ಆ ಥರ ಏನೋ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂದರೆ ಫ್ಯೂಸ್ ಹೋಗ್ಬಿಡುತ್ತೆ, ಮುಂದಕ್ಕೆ ಹೋಗಲ್ಲ, ಶಾರ್ಟ್ ಆಗಲ್ಲ.
ಹಾಂ, ಫ್ಯೂಸ್ ಹೋಗುತ್ತೆ, ವೈರಿಂಗ್ ಶಾರ್ಟ್ ಆಗಲ್ಲ.
ನಿಮ್ಮ ಗಾಡಿ ಇಲ್ಲಿ ಮೊದಲೇ ತೋರಿಸ್ಬಿಡುತ್ತೆ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ Okay okay okay. ಇವಾಗ ಡಿಜಿಟಲ್ ಡಿಸ್ಪ್ಲೇ ಬಂದಿರೋದ್ರಿಂದ ಎಲ್ಲದೂ ಕೂಡ ಇವಾಗ.
ಸೊ ಇಲ್ಲ, ಏಮನ್ ಯಾವುದೇ ವೆಹಿಕಲ್ ತಗೊಳ್ಳಿ ನೀವು, ಮಾಲ್ ಫಂಕ್ಷನ್ ಕೀ ಆನ್ ಆಗಿಬಿಡುತ್ತೆ.
ಹಾಂ,
ಸೊ ಇಶ್ಯೂ ಇದೆ, ಇಶ್ಯೂ ಇದೆ ಅಂತ ಅದನ್ನು ಇಗ್ನೋರ್ ಮಾಡಿ ಗಾಡಿ ಓಡಿಸ್ತಾ ಇದ್ದೀರಾ ಅಂತ then vehicle stop ಆಗ್ಬಿಡುತ್ತೆ.
ಓಕೆ ಸರ್, ಅದೇನು ಅಂತ ಕೇಳಬೇಕು ಅಂತ ನಾನು ಅವ್ರನ್ನ ಅನ್ಕೊಂಡೆ, ನೀವು ಬಂದಿದ್ದು ಒಳ್ಳೇದಾಯ್ತು.
ಹಾಂ, ಏನು ಅದು?
ಏನು ಸರ್ ಅದು? ವೆಹಿಕಲ್ ಥರನೇ ಆಪ್ರೇಟ್ ಆಗುತ್ತಂತೆ, ಸಣ್ಣವರು, ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಕೂಡ ಕಲಿಬೋದಂತೆ. ನನಗಂತೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಕೇಳಿದ್ದು. ಇದು ನೋಡ್ತಿದ್ದಂಗೆ ನಾನು ಮೇಡಮ್ನ ಕೇಳೋಣ ಅಂತ ಅಂದ್ಕೊಂಡೆ, ಬಟ್ ಮ್ಯಾನೇಜರೇ ಬಂದರು. ಸೊ ನೀವು ನೋಡೋಣ ಹೆಂಗೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ನನಗಂತೂ ಗೊತ್ತಿಲ್ಲ ಸರ್. ಇದು ನಾನು ಫಸ್ಟ್ ಟೈಮ್ ಸರ್ ನೋಡ್ತಾ ಇರೋದು.
ಹಾಂ, ಆನ್ ಮಾಡ್ತಾ ನಿಮ್ಗೆ ತೋರಿಸ್ತೀನಿ ನೋಡಿ.
ಆಮೇಲೆ ನಾನು ಟೂ ವೀಲರ್ ಶೋರೂಮ್ಗೆ ಬರ್ತಾ ಇರೋದೇ ಫಸ್ಟ್ ಟೈಮ್.
ಓಕೆ,
ಈ ಶೋರೂಮ್ಗೆ ಯಾರು ರೆಗ್ಯುಲರ್ ವಿಸಿಟ್ಸ್ ಕೊಡ್ತಿರ್ತಾರೆ, ಟೂ ವೀಲರ್ ತೊಗೊಂಡಿರ್ತಾರೆ, ಅವ್ರಿಗೊಂಥರ ಏನು ಗುರು ಏನೋ ವಂಡರ್ ತೋರಿಸ್ದಂಗೆ ಆಡ್ತಾನೆ ಅನ್ಸುತ್ತೆ. So this is basically a curiosity ಅಷ್ಟೇ. ಇದರಲ್ಲಿ ಗಾಡಿ ಓಡ್ಸೋದು ಕಲಿಬೋದಂತಮ್ಮ,
ನಮ್ಮಂಥವ್ರಿಗೆ ಹೆಲ್ಪ್ ಆಗುತ್ತೆ ಹಾಗಾದರೆ.
ಖಂಡಿತ.
ನಿಮಗೇನೆ ಮಾಡಿರೋದು. ನೀವು ಈ ಥರ ವೆಹಿಕಲ್ಸಲ್ಲಿ ಏನಾದರೂ ಟ್ರೈನಿಂಗ್ ತೊಗೊಂಡಿದ್ರೆ ಕಾಮೆಂಟ್ ಮಾಡಿ.
ಹಂಗೇನಿಲ್ಲ, ಇದು ರೆಡಿ ಟ್ರೈನರ್ ಅಂತಾರೆ ಇದು. Because ನಮ್ಮ ಕಸ್ಟಮರ್ಸ್ಗೆ ಈಗ ಗಾಡಿ ಎಲ್ಬೋರ್ಡ್ ಹಾಕೊಂಡು ಗಾಡಿ ಓಡಿಸ್ತಾರಲ್ವಾ, ಆ ಥರನೇ ಇಲ್ಲಿ ಕಲಿತು ಅಲ್ಲಿ ಈಸಿ ಆಗುತ್ತೆ ನಿಮಗೆ.
ಹ್ಞೂ
ಓಕೆ,
ಸಿಗ್ನಲ್ಸ್ ಬಂದಾಗ ಹೇಗೆ ನಿಂತ್ಕೊಬೇಕು, ನೀವು ಮುಂಚೆನೇ ಬ್ರೇಕ್ ಹೆಂಗೆ ಹಾಕಬೇಕು, ಎಲ್ಲ ಕಂಪ್ಲೀಟು ಇದರಲ್ಲಿ ತರೋ ಆಗಿಬಿಟ್ರೆ ಅಲ್ಲಿ ಈಸಿ ಇರುತ್ತೆ.
ಹ್ಞೂ ಹ್ಞೂ ಓ, ಇದೊಂಥರ ಇದು ಗೇಮ್ ಬರ್ತಿತ್ತು
ವೆಯ್ಟ್ ಮಾಡ.
ಎಸ್, ಹೌದು, ಸೇಮ್.
ಮುಂಚೆ, ಇದು ಸೇಮ್ ಇದನ್ನ ಅದನ್ನ ಸೆಟ್ ಮಾಡಿದೆ YCT.
ಇಲ್ಲಿ Break, ಅಲ್ಲಿ ಎಕ್ಸ್ಲೇಟರ್ ಇರುತ್ತೆ, ಹಾರನ್ನು ಸೇಮ್ ಆ್ಯಸ್ it is.
ಹ್ಞೂ
ಈಗ ಗೇರ್ ಬಂತು ಅಂದರೆ ಕಾಲಲ್ಲಿ ಆಪ್ರೇಟ್ ಮಾಡಬೇಕು.
ಓಕೆ,
ಈಗ ಲೇಡೀಸ್ ಬಂದರೆ ಸ್ಕೂಟರ್ ಸೆಲೆಕ್ಟ್ ಮಾಡ್ಬೋದು. ಜಸ್ಟ್ ಎಕ್ಸ್ಲೇಟ್ರು, ಟೋಟಲ್ ಅಷ್ಟೇ.
ಓಡಿಸ್ಕೊಂಡು ಹೋಗ್ತಾ ಇರೋದು. ಇದೊಂಥರ ಗೇಮ್ ಥರ ಆಗೋಯ್ತಲ್ಲ ಸರ್?
ಇದು ಆಲ್ಮೋಸ್ಟ್ ಗೇಮ್ ಥರನೇ ನಿಮಗೆ ಅಲ್ಲಿ ವ್ಯೂ ಸ್ಕ್ರೀನ್ ಕಾಣ್ತಾ ಇರುತ್ತೆ ನಿಮಗೆ
ಅಲ್ಲ, 15 ಇಯರ್ಸ್ ಬಿಫೋರು ನಾನು ಚಿಕ್ಕವನಿರ್ಬೇಕಾದ್ರೆ YCT ಅಂತ ಒಂದು ಗೇಮ್ ಇತ್ತು, GTA YCT same game ಇದ್ದಂಗಿದೆ ಇದು.
almost.
ಬಟ್ AI feature ಇದು?
ಇಲ್ಲ, ನಂದೇ ಹೋಂಡಾ ಸಾಫ್ಟ್ವೇರ್ ಅದು.
AI ಹೋಂಡಾ ಸರ್. ನಿಮ್ಮಲ್ಲಿ ಬೇರೆ ಯಾವೆಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ ಬಂದು ಇಲ್ಲಿ ತೊಗೊಂಡಿದ್ದು?
ಇಲ್ಲ, ಯೂಶ್ವಲಿ ಇಲ್ಲ,
ಯಾವ ಕಾಂಟೆಂಟ್ ಕ್ರಿಯೇಟರ್ಸ್, ಸೆಲೆಬ್ರಿಟೀಸ್ ಇಲ್ಲಿ ನಿಯರ್ ಬೈ ಸೆಲೆಬ್ರಿಟೀಸ್?
ಹ್ಞೂ,
ಇದು ಈ ಶೋರೂಮಲ್ಲಿ ಯಾರೂ ತೊಗೊಂಡಿಲ್ವಾ ಇದು?
ಇಲ್ಲ, ಆ್ಯಸ್ ಆಫ್ ನೋ ಇಲ್ಲ.
ಅಂದರೆ ನಾವೇ ಫಸ್ಟ್ ಹಂಗಂದ್ರೆ.
<laughs>